समाधी उतरोनिया गुरु चला मशिदीकडे, त्वदीय वचनोक्ती मधुर वारती साकडे. अजातरिपु सद्गुरो अखिल पातका भंजना, समर्थ गुरु साईनाथ पुरवी मनोवासना. आहा सुसमयासी या गुरु उठोनिया बैसले, विलोकुनी पादश्रीता तदिय आपदे नासिले. असा सुहितकारी या जगती कोणीही अन्यना, समर्थ गुरु साईनाथ पुरवी मनोवासना. असे बहुत शहाणा परी न जा गुरुची कृपा, न तत्वाही त्याकडे करीतसे रिकाम्या गपा. जरी गुरुपदा धरी सुदृढ भक्तीने तो मना, समर्थ गुरु साईनाथ पुरवी मनोवासना. गुरो विनंती मी करी हृदय मंदिरी या बसा, समस्त जग हे गुरु स्वरूपची ठसो मानसा. घडो सतत सत्कृती महिमे दे जगत पावना, समर्थ गुरु साईनाथ पुरवी मनोवासना. प्रेमेया अष्टकासी घडुनी गुरुवरा प्रार्थिती जे प्रभाती, त्यांचे चित्तासी देतो अखिल हरुनिया भ्रांती मी नित्य शांती. ऐस हे साईनाथ कथुनी सुचविले, जेविया बालकासी तेवी त्या कृष्ण पायी नमुनी, सविनये अर्पितो अष्टकासी. श्री सद्गुरु सच्चिदानंद साईनाथ महाराज की जय. प्रभात समयी नभा शुभा रविप्रभा फाकली, स्मरे गुरु सदा आशया समयी त्या झळे नाकली. ಓಂ ಸಾಯಿರಾಮ್, ಸಾಯಿ ಪ್ರಣಾಮ್. ಬಾಬಾ ಅವರು ಶಾಂತಿದೂತರ ಪಾತ್ರವನ್ನು ವಹಿಸಿದ ಸರಸ ಘಟನೆಯನ್ನು ಈಗ ಶ್ರೀ ಹೇಮಾಡಪಂತ ಹೀಗೆ ವಿವರಿಸುತ್ತಾರೆ. ಅಣ್ಣ ಚಿಂಚಣ್ಕರ್ ಅಂದರೆ ದಾಮೋದರ್ ಬಾಬ್ಲೆ ಎಂಬ ಭಕ್ತರೊಬ್ಬರಿದ್ದರು. ಆತ ಬಹಳ ನಿಷ್ಠುರವಾದಿಯಾಗಿದ್ದನು. ಯಾರಿಗೂ ಹೆದರುತ್ತಿರಲಿಲ್ಲ. ಎಲ್ಲ ವ್ಯವಹಾರಗಳನ್ನು ಚೊಕ್ಕಟವಾಗಿ ಇಟ್ಟಿದ್ದನು.
ಬಾಹ್ಯದಲ್ಲಿ ನಿರ್ದಯನಾಗಿ ಕಂಡರೂ ಅವನು ಒಳ್ಳೆಯ ಮನಸ್ಸನ್ನು ಉಳ್ಳವನಾಗಿದ್ದನು. ಆದುದರಿಂದ ಬಾಬಾ ಅವರು ಅವನನ್ನು ಪ್ರೀತಿಸುತ್ತಿದ್ದರು. ಒಂದು ದಿನ ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಬಾಬಾ ಅವರ ಸೇವೆ ಮಾಡುತ್ತಿದ್ದರು. ಅಂತೆಯೇ ಚಿಂಚಣಿಕರ್ ಸಹ ಬಾಬಾ ಅವರ ಎಡಗೈಯನ್ನು ತಿಕ್ಕುತ್ತಿದ್ದರು. ಬಲಗೈಯನ್ನು ವೇಣುಬಾಯಿ ಕೌಜಲಗಿ ಎಂಬ ಮುದುಕಿಯು, ಅವರನ್ನು ಕೆಲವರು ಬಾಬಾ ತಾಯಿ ಎಂದು ಕೆಲವರು ಮಾವಸಿಬಾಯಿ ಎಂದು ಕರೆಯುತ್ತಿದ್ದರು, ತಿಕ್ಕುತ್ತಿದ್ದಳು. ಅವಳ ಆತ್ಮ ಪರಿಶುದ್ಧವಾಗಿತ್ತು. ಅವಳು ಬಾಬಾ ಅವರನ್ನು ತಬ್ಬಿಕೊಂಡು ಅವರ ಹೊಟ್ಟೆಯನ್ನು ತಿಕ್ಕಹತ್ತಿದಳು. ಹೀಗೆ ತಿಕ್ಕುತ್ತಿರುವಾಗ ಹೊಟ್ಟೆ ಮತ್ತು ಬೆನ್ನು ಸೇರಿಕೊಂಡು ಒಂದೇ ಸಮನಾಗಿ ಬಿಟ್ಟವು. ಎಡಭಾಗದಲ್ಲಿದ್ದ ಚಿಂಚಣಿಕರ್ ಅಲುಗಾಡದೆ ನಿಂತಿದ್ದರು. ತಿಕ್ಕುವ ರಭಸದಲ್ಲಿ ಮಾವಸಿಬಾಯಿಯ ಮುಖ ಅತ್ತಿತ್ತ ಹೊರಳಾಡುತ್ತಿತ್ತು. ಹೀಗೆಯೇ ಸೇವೆ ಮಾಡುತ್ತಿದ್ದಾಗ ಮಾವಸಿಬಾಯಿಯ ಮುಖವು ಅಣ್ಣಾ ಅವರ ಮುಖಕ್ಕೆ ತಗುಲಿತು. ಆಗ ಅವಳು, ಈ ಅಣ್ಣ ಬಹಳ ತುಂಟ, ನನಗೆ ಮುತ್ತಿಡಲು ಪ್ರಯತ್ನಿಸುತ್ತಿದ್ದಾನೆ, ಮುದುಕನಾಗಿದ್ದಾನೆ, ಇವನಿಗೆ ಸ್ವಲ್ಪವೂ ನಾಚಿಕೆ ಇಲ್ಲವೇ ಎಂದು ಟೀಕಿಸಿದಳು. ಇದನ್ನು ಕೇಳಿ ಅಣ್ಣ ಕೋಪಗೊಂಡು, ನೀನು ನನಗೆ ತುಂಟನೆಂದೆಯಾ? ನಾನೇನು ಅಷ್ಟು ಮೂರ್ಖನೋ? ನೀನು ಕಾಲು ಕೆದರಿ ಜಗಳಾಡುತ್ತಿರುವೆ ಎಂದನು. ಅಲ್ಲಿ ನೆರೆದವರೆಲ್ಲರೂ ಈ ಹಾಸ್ಯವನ್ನು ನೋಡಿ ಆನಂದಿಸುತ್ತಿದ್ದರು. ಬಾಬಾ ಮಾತ್ರ ಇಬ್ಬರನ್ನೂ ಸಮಭಾವದಿಂದ ಕಾಣುತ್ತಿದ್ದು ಅವರು ಇಬ್ಬರನ್ನೂ ಸಮಾಧಾನಪಡಿಸಲು ಯತ್ನಿಸಿದರು. ಆಗ ಅವರು ಪ್ರೀತಿಯಿಂದ, ಓ ಅಣ್ಣ, ಅನವಶ್ಯಕವಾಗಿ ಯಾಕೆ ಈ ಜಗಳ? ತಾಯಿಯು ಮಗನನ್ನು ಮುತ್ತಿಡುವುದರಲ್ಲಿ ತಪ್ಪೇನು? ನನಗರ್ಥವಾಗುವುದಿಲ್ಲ, ಅದರಲ್ಲಿ ಪಾಪವೇನಿದೆ ಎಂದರು. ಇದನ್ನು ಕೇಳಿ ಇಬ್ಬರೂ ಸಮಾಧಾನವನ್ನು ಹೊಂದಿದರು. ಓಂ ಸಾಯಿರಾಮ್, ಸಾಯಿ ಪ್ರಣಾಮ್.